ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾರೆ V. A talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಪ್ರೊಮೋ ಬಗ್ಗೆ ಪೂರ್ತಿಯಾದ ವಿವರಣೆ ಇರುತ್ತೆ, ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಟಿವಿಯಲ್ಲಿ ನೋಡ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ ನಾ ಕೇವಲ ಇನ್ನು ಐವತ್ತೈದು ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಅಪ್ಡೇಟ್ನ ತಿಳಿಸ್ಕೊಡ್ತಾನೆ ಇರ್ತೀನಿ. ಈ ವಾರದ ಕ್ಯಾಪ್ಟನ್ ಯಾರು ಅಂತಲೂ ಈ ವಾರದಲ್ಲಿ ತಿಳಿಸ್ಕೊಡ್ತೀನಿ, ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆಲ್ಲರಿಗೂ ಗೊತ್ತಿರುವುದು ಈ ವಾರ ಫ್ಯಾಮಿಲಿ ರೌಂಡ್ ನಡೀತಾ ಇದೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಸುಮಾರು ಫ್ಯಾಮಿಲಿಗಳು ಬಂದಾಯಿತು. ಇನ್ನು ಮಿಕ್ಕಿರೋ ಫ್ಯಾಮಿಲಿಗಳು ರಘು ಅವರು, ಮಾಳು ಅವರು ಹಾಗೂ ಸ್ಪಂದನ ಅವರ ಫ್ಯಾಮಿಲಿ ಮಿಕ್ಕಿದೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಮೊದಲನೇದಾಗಿ ಇವತ್ತಿನ ಎಪಿಸೋಡಲ್ಲಿ ನಿಮಗೆ ಮಾಳುವರ ಫ್ಯಾಮಿಲಿ ಬರೋದನ್ನ ಕಾಣ್ಬೋದು ವೀಕ್ಷಕರೇ. ಸೊ ಮೊದಲನೇದಾಗಿ ಮಾಳುವರ ಫ್ಯಾಮಿಲಿ ಬರ್ತಾರೆ. ಅವರ ಇಬ್ಬರು ಮಕ್ಕಳು ಹಾಗೂ ಅವರ ಹೆಂಡತಿ ಸಹ ಎಂಟ್ರಿ ಕೊಡ್ತಾರೆ ವೀಕ್ಷಕರೇ, ಅದು ಬಿಗ್ ಬಾಸ್ ಮನೆಗೆ. ಸೊ ಒಳ್ಳೆ ಕ್ವಾಟ್ಲೆ ಇರುತ್ತೆ ಅಂತ ಹೇಳ್ಬೋದು. ಅವರ ಮಕ್ಕಳ ಜೊತೆ ತುಂಬ ಆಟ ಆಡ್ತಾರೆ, ನಗ್ತಾರೆ ಹಾಗೂ ಗಿಲ್ಲಿ ಅವ್ರ ಜೊತೆನೂ ಸಹ ಮಕ್ಕಳೆಲ್ಲ ಆಟ ಆಡ್ತಾರೆ ವೀಕ್ಷಕರೇ. ಸೊ ಅವರ ಮಕ್ಕಳು ತುಂಬ ಚೂಟಿಯಾಗಿದ್ದಾರೆ. ಅದರ ನಂತರ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಆರ್ಭಟ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಸ್ವಿಮ್ಮಿಂಗ್ ಪೂಲಲ್ಲಿ ಆಟದ ಆಟ ಆಡೋದಿರಲಿ ಹಾಗೂ ತುಂಬ ಚೆನ್ನಾಗಿ ಹಾಡು ಸಹ ಹೇಳ್ತಾ ಇದ್ದಾರೆ. ಅವ್ರ ಹೆಂಡತಿ ಸಹ ಬಂದಿದ್ದಾರೆ. ಸೊ ಅವ್ರ ಹೆಂಡ್ತಿನೂ ಸಹ ಮನೆಯವ್ರಿಗೆಲ್ಲ ಎಂಟರ್ಟೈನ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರು ಮತ್ತು ಮಾಳು ಅವರು ತುಂಬ ಚೆನ್ನಾಗಿ ಹಾಡನ್ನ ಹೇಳ್ತಾ ಇದ್ದಾರೆ ವೀಕ್ಷಕರೇ. ಸೊ ಕಾಟೇರ ಫಿಲಮ್ದು ಹಾಡನ್ನ ಹೇಳ್ತಾ ಇದ್ದಾರೆ ವೀಕ್ಷಕರೇ. ಸೊ ಅವರೇ ಆಡಿರೋದ್ರಿಂದ ಅವರೇ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯೊಳಗಡೆ ಅಂತ ಹೇಳ್ಬೋದು. ಸೊ ನೋಡಿ, ಬಾಲ್ ಜೊತೆನೂ ಆಟ ಆಡ್ತಾ ಇದ್ದಾರೆ ಮಕ್ಕಳು. ಎಲ್ಲರೂ ಮಕ್ಕಳುಗಳನ್ನ ಎತ್ತಿ ಮುದ್ದಾಡಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಅಂತಾನು ಕಮೆಂಟ್ನ ಕೊಟ್ಟಿದ್ದಾರೆ ವೀಕ್ಷಕರೇ. ಮನೆಯವರೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು ಮನೆಯವರೆಲ್ಲ. ಅದೇ ನಂತರ ಮ್ಯೂಚುವಲ್ ರಘು ಅವ್ರದ ಫ್ಯಾಮಿಲಿ ಏನಿದೆ ಅವರು ಬಂದಿದ್ದಾರೆ ಆಲ್ರೆಡಿ ಅಂತ ಅಪ್ಡೇಟ್ ಬಂದಾಗಿದೆ. ಅವರು ಮಗ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಎಲ್ಲ ಫ್ಯಾಮಿಲಿಗಳು ಬಂದಾಗಿದೆ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಯಾರು ಗೆಲ್ತಾರೆ ಅಂತ ಅನ್ನೋದು ಒಂದು ಸ್ವಲ್ಪ ಡೌಟ್ ಆಗಿದೆ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ನಿಮಗೆ ನಾನು ಒಂದು ವಿಡಿಯೋನ ತಿಳಿಸ್ಕೊಟ್ಟಿದ್ದೆ, ಯಾರು ಈ ವಾರದ ಕ್ಯಾಪ್ಟನ್ ಆಗ್ತಾರೆ ಅಂತ ಲೈಕ್ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಆ ವಿಡಿಯೋನ ನೋಡ್ಕೊ ಬನ್ನಿ ಅಂತ ಹೇಳ್ತೀನಿ ವೀಕ್ಷಕರೇ. ಅಲ್ಲಿ ಯಾರು ಕ್ಯಾಪ್ಟನ್ ಆಗಿದ್ದಾರೆ ಅಂತಲೂ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಸೊ ಹೋಗಿ ನೋಡ್ಕೊ ಬನ್ನಿ. ಸೊ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾರು ಈ ವಾರ ಕ್ಯಾಪ್ಟನ್ ಆಗ್ತಿದ್ದಾರೆ ಅಂತ. ಎಲ್ಲ ಫ್ಯಾಮಿಲಿಗೂ ಒಂದೊಂದು ಚಾನ್ಸ್ನ ಕೊಡ್ತಾರೆ ಲೈಕ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಮಾಡಬೇಕು ಅಂತ. ಸೊ ಅದೇ ರೀತಿಯಾಗಿ ತುಂಬ ಜನ ಫ್ಯಾಮಿಲಿಗಳೇನಿದ್ದಾರೆ ಅವರೆಲ್ಲ ಗಿಲ್ಲಿ ಅವರ ಹೆಸರು ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಗಿಲ್ಲಿ ಅವರು ಅವ್ರಿಗೆ ಫೇವ್ರೇಟ್ ಆಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ತುಂಬ ಜನ ಅಂದರೆ ತುಂಬ ಜನ, ತುಂಬ ಫ್ಯಾಮಿಲೀಸ್ಗಳು, ಒಂದು ಐದಾರು ಫ್ಯಾಮಿಲಿಗಳು ಗಿಲ್ಲಿ ಹೆಸರನ್ನೇ ತಗೊಂಡಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಸೊ ನೀವು ನಿನ್ನೆ ಎಪಿಸೋಡಲ್ಲಿ ನೋಡ್ದಂಗೆ ಗಿಲ್ಲಿ ಅವರ ಹೆಸರು ತುಂಬ ಜನ ತಗೊಂಡಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಗಿಲ್ಲಿ ಅವರು ಎಟ್ಕೊ ಎತ್ಕೊಂಡಿದ್ದಾರೆ ಪಾಪುನ ಅಂತ ಹೇಳ್ಬೋದು. ಅವರು ಸಹ ಆಟ ಆಡಿಸ್ತಾ ಇದ್ದಾರೆ. ಸೊ ಗಿಲ್ಲಿ ಅವರು ಹೇಳ್ತಾರೆ, ನಿಮ್ಮ ಮಕ್ಕಳೇ ನಾನು ಎದ್ರದೇ ಇಲ್ಲ ಸ್ವಿಮ್ಮಿಂಗ್ ಪೂಲ್ಗೆಲ್ಲ ಅಂತ. ಅದಕ್ಕಾಗಿ ಮಾಡೋರು ತುಂಬ ಲೈಕ್ ಖುಷಿ ಪಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಈ ವಾರದ ಕ್ಯಾಪ್ಟನ್ ಗಿಲ್ಲಿ ಆಗಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ಕನ್ಫರ್ಮ್ ಆದರೆ ಮುಂದಿನ ವೀಡಿಯೋಸ್ಗಳೇ ತಿಳಿಸ್ಕೊಡ್ತೀನಿ ಪಕ್ಕ ಅಂತ ಹೇಳ್ತೀನಿ. ಹಾಗೂ ವೋಟಿಂಗ್ ರಿಸಲ್ಟ್ ಬಗ್ಗೆನೂ ಮುಂದಿನ ವಿಡಿಯೋದಲ್ಲಿ ಬರುವಂತಹ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಪಕ್ಕ ವೀಕ್ಷಕರೇ. ವೀಕ್ಷಕರೇ, ನೀವು ಇಲ್ಲಿ ಕಂಟ ವಿಡಿಯೋ ನೋಡ್ತೀರಾ ಅಂದರೆ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ವಿಡಿಯೋ ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ತುಂಬ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಅದಾದ ನಂತರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ ವೀಕ್ಷಕರೇ.